ಇದು ಸರ್ಕಾರದ ಒಂದು ದುಡ್ಡನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಯಾವ ರೀತಿ ಅಂತ ನೀವು ಈ ಒಂದು ತೊಟ್ಟಿ, ನೀರಿನ ತೊಟ್ಟಿ ನೋಡಿದ್ರೆ ಸಾಕು. NRG ಅಂದರೆ ನರೇಗಾದಿಂದ ಒಂದು ನೀರಿನ ತೊಟ್ಟಿ ಮಾಡಿದ್ದಾರೆ. ಆ ನೀರಿನ ತೊಟ್ಟಿ ಏತಕ್ಕೆ ಅಂದರೆ ಜಾನುವಾರುಗಳಿಗೆ ನೀರು ಕುಡಿಯಲು. ಇದಕ್ಕೆ ಪೈಪ್ಲೈನ್ ವ್ಯವಸ್ಥೆ ಇಲ್ಲ. ಬಿಲ್ಗೋಸ್ಕರ ಅವತ್ತೊಂದು ಟ್ಯಾಂಕರ್ ನೀರು ತಗೊಂಡು ಬಂದು ಹಾಕಿ ಒಂದು ಫೋಟೋ ಹೊಡ್ಕೊಂಡು ಎತ್ಕೊಂಡು ಹೋಗಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ ಹೊರತು ಇದನ್ನು 5-6 ವರ್ಷದಿಂದ ಉಪಯೋಗಿಸ್ತಾ ಇಲ್ಲ. ಬಟ್ ಯಾವತ್ತು ಇದನ್ನ ನಿರ್ಮಾಣ ಮಾಡಿದ್ರು ನೀರಿನ ತೊಟ್ಟಿ, ಅವತ್ತಿಂದ ನೀರು ತುಂಬಲೇ ಇಲ್ಲ. ಯಾವ ಜಾನುವಾರುಗಳಿಗೂ ಉಪಯೋಗಿಸ್ಕೊಳ್ಳೋಕ್ಕೆ ಯಾವುದೇ ಅನುಕೂಲನೇ ಇಲ್ಲ. ಗ್ರಾಮ ಪಂಚಾಯತಿ ಒಂದು ಸಿಬ್ಬಂದಿ ಆಗಲಿ, ಆಡಳಿತ ಇದು PDO ಆಗಲಿ, ಅವರೆಲ್ಲ ಯಾಕೆ ಇಂಥದಕ್ಕೆ ಪ್ರೋತ್ಸಾಹ ಕೊಟ್ಟು ಕೊನೆಗೆ ಇದನ್ನು ನಿರ್ಲಕ್ಷ್ಯ ವಹಿಸ್ತಾರೆ? ಇದು ಉಪಯೋಗ ಬರೋದನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ಇಂಥದಕ್ಕೆ ಬೇಗ ಬಿಲ್ ಮಾಡ್ತಾರೆ. ಅದೇ ಕೆಲವರು ಬಡವರು ಒಂದು ದನದ ಶೆಡ್ ಕಟ್ಕೊಳಕ್ ಹೋದ್ರೆ, ಒಂದು ಯಾವುದೋ ಒಂದು ಕೆಲಸ ಅವರು ಮಾಡ್ಕೊಳಕ್ ಹೋದ್ರೆ ಅವರನ್ನ ಕಚೇರಿ ಹತ್ರ, ಆಫೀಸ್ ಹತ್ರ ಅಲ್ದಾಡಿಸ್ತಾರೆ ಪಾಪ. ಯಾಕೆ ನೀವು ಕೂಡ ಏನಾದರೂ ಪರ್ಸೆಂಟೇಜ್ ತಗೊಂಡು ಏನಾದರೂ ಈ ತರ ಮಾಡ್ತೀರಾ? ಇದು ನಿಮ್ಗೆ ಸರಿ ಹೋಗತ್ತಾ ಹೋಗ್ಲಿ? ಯಾರೇ ಆಗ್ಲಿ ಪಂಚಾಯತಿ ಅಧಿಕಾರಿಗಳಿಗೆ ನನ್ನ ಪ್ರಶ್ನೆ ಏನಂದ್ರೆ, ಇದು ಸರಿ ಹೋಗತ್ತಾ ಹೋಗ್ಲಿ ನೀವು? ನಮಸ್ತೆ ವೀಕ್ಷಕರೇ, ನಾವು ತಿಮ್ಮರಾವತ್ನಹಳ್ಳಿ ಪಂಚಾಯಿತಿಯ ಅಪ್ಕೊಂಡನಹಳ್ಳಿ ಗ್ರಾಮದಲ್ಲಿ ಇದ್ದೀವಿ. ಅಲ್ಲಿ ಒಂದು NRG ಅಂದರೆ ನರೇಗಾದಿಂದ ಒಂದು ನೀರಿನ ತೊಟ್ಟಿ ಮಾಡಿದ್ದಾರೆ. ಆ ನೀರಿನ ತೊಟ್ಟಿ ಏತಕ್ಕೆ ಅಂದರೆ ಜಾನುವಾರುಗಳಿಗೆ ನೀರು ಕುಡಿಯಲು ಇದನ್ನು ಕಟ್ಟಿರೋದು. ನೋಡಿ, ತೊಟ್ಟಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ತೊಟ್ಟಿ. ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಚೆನ್ನಾಗಿ ಕಟ್ಟಿದ್ದಾರೆ. ಬಟ್ಟು 5-6 ವರ್ಷಗಳ ಹಿಂದೆ ಇದು ಕಟ್ಟಿರೋದು, ಈಗಲ್ಲ. ಅದರಿಂದ ಆವಾಗ 5-6 ವರ್ಷಗಳ ಹಿಂದೆ ಕಟ್ಟಿದಾಗ ಏನು ಮಾಡಿದ್ದಾರೆ ಅಂದರೆ, ಇದಕ್ಕೆ ಪೈಪ್ಲೈನ್ ವ್ಯವಸ್ಥೆ ಇಲ್ಲ. ಫಸ್ಟ್ ಆಫ್ ಆಲ್ ಪೈಪ್ಲೈನ್ ವ್ಯವಸ್ಥೆ ನೀರನ್ನ ಇಲ್ಲಿ ತುಂಬೋದಕ್ಕೆ ಇಲ್ದಿರಾನೆ ಇದು ಕಟ್ಟಿ ಇದಕ್ಕೆ ಒಂದು ನೀರು ತುಂಬದೇನೆ ಬಿಲ್ಗೋಸ್ಕರ ಅವತ್ತೊಂದು ಟ್ಯಾಂಕರ್ ನೀರು ತಗೊಂಡು ಬಂದು ಹಾಕಿ ಒಂದು ಫೋಟೋ ಹೊಡ್ಕೊಂಡು ಎತ್ಕೊಂಡು ಹೋಗಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ ಹೊರತು ಇದನ್ನು 5-6 ವರ್ಷದಿಂದ ಉಪಯೋಗಿಸ್ತಾ ಇಲ್ಲ. ಇದು ಅಪ್ಕೊಂಡನಹಳ್ಳಿ ಓಣಿ, ಇದು ಗೋಮಾಳ ಭೂಮಿಗೆ ಹೋಗೋ ಓಣಿ. ಜಾನುವಾರುಗಳೆಲ್ಲ ದನಕರುಗಳು, ಕುರಿ ಮೇಕೆ ಎಲ್ಲ ಹೋಗಿ ಮೇಯ್ಕೊಂಡು ಇಲ್ಲಿ ಬಂದು ನೀರು ಕುಡ್ಕೊಂಡು ಹೋಗ್ಬೇಕು ಅಂತಾನೆ ಇದು ಮಾಡಿರೋದು. ಬಟ್ಟು ಯಾವತ್ತು ಇದನ್ನು ನಿರ್ಮಾಣ ಮಾಡಿದ್ರು ನೀರಿನ ತೊಟ್ಟಿ, ಅವತ್ತಿಂದ ನೀರು ತುಂಬಲೇ ಇಲ್ಲ. ಯಾವ ಜಾನುವಾರುಗಳಿಗೂ ಉಪಯೋಗಿಸ್ಕೊಳ್ಳೋಕ್ಕೆ ಯಾವುದೇ ಅನುಕೂಲನೇ ಇಲ್ಲ. ಯಾಕೆ ಈ ಥರ ಗ್ರಾಮ ಪಂಚಾಯತಿಗಳ ಸಿಬ್ಬಂದಿಗಳು ಯಾಕೆ ಈ ಥರ ಮಾಡ್ತಾರೆ? ಯಾಕೆ ಇದನ್ನ, ಯಾಕೆ ಸೌಲಭ್ಯಗಳನ್ನ ಇಷ್ಟು ತಾತ್ಸಾರ ಮಾಡ್ತಾರೆ? ಯಾಕೆ ವೈಫಲ್ಯ ಕಾಣುತ್ತೆ ಇವರು NRG ವರ್ಕ್ಗಳಲ್ಲಿ ಅಂತ ನಮಗೆ ಒಂದು ಏನು, ಈಗ ಗ್ರಾಮ ಪಂಚಾಯತಿ ಒಂದು ಸಿಬ್ಬಂದಿ ಆಗಲಿ, ಆಡಳಿತ ಇದು PDO ಆಗಲಿ, ಅವರೆಲ್ಲ ಯಾಕೆ ಇಂಥದಕ್ಕೆ ಪ್ರೋತ್ಸಾಹ ಕೊಟ್ಟು ಕೊನೆಗೆ ಇದನ್ನು ನಿರ್ಲಕ್ಷ್ಯ ವಹಿಸ್ತಾರೆ? ಇದು ಉಪಯೋಗ ಬರೋದನ್ನು ಯಾಕೆ ನಿರ್ಲಕ್ಷ್ಯ ಮಾಡ್ತಾರೆ? ಸರ್ಕಾರದ ಒಂದು ಬೊಕ್ಕಸಕ್ಕೆ ಇದು ನಷ್ಟ ಅಲ್ವಾ?
ಇದು ಸರ್ಕಾರದ ಒಂದು ದುಡ್ಡನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಯಾವ ರೀತಿ ಅಂತ ನೀವು ಈ ಒಂದು ತೊಟ್ಟಿ, ನೀರಿನ ತೊಟ್ಟಿ ನೋಡಿದ್ರೆ ಸಾಕು. ನೋಡಿ, ಇದೆಲ್ಲ ಈಗ ಬಿರುಕು ಬಿಟ್ಟಿದೆ. ಇದನ್ನ ಸರಿ ಮಾಡ್ಕೊಂಡ್ರೆ ಇದೆಷ್ಟೋ ಉಪಯೋಗಕ್ಕೆ ಬರ್ತದೆ, ಬಟ್ ಉಪಯೋಗ ಮಾಡೋಕ್ಕಾಗಲ್ಲ. ಇಂಥದಕ್ಕೆ ಬೇಗ ಬಿಲ್ ಮಾಡ್ತಾರೆ ಏನು ಇದು ಪಂಚಾಯತಿಗಳಲ್ಲಿ. ಅದೇ ಕೆಲವರು ಬಡವರು ಒಂದು ದನದ ಶೆಡ್ ಕಟ್ಕೊಳಕ್ ಹೋದ್ರೆ, ಒಂದು ಯಾವುದೋ ಒಂದು ಕೆಲಸ ಅವರು ಮಾಡ್ಕೊಳಕ್ ಹೋದ್ರೆ ಅವರನ್ನ ಕಚೇರಿ ಹತ್ರ, ಆಫೀಸ್ ಹತ್ರ ಅಲ್ದಾಡಿಸ್ತಾರೆ ಪಾಪ. ಅವ್ರಿಗೆ ಬೇಜಾರು ಮಾಡಿಸಿ ಕ್ಲೀನಾಗಿ ಅವ್ರ ಬಿಲ್ಗಳೇ ಮಾಡ್ದಿರ ಅವರು ಸ್ವಾಹ ಮಾಡೋ ಮಟ್ಟಿಗೆ ನಮ್ಮ ಅಧಿಕಾರಿಗಳು ಇದ್ದಾರೆ ಈಗ ನಮ್ಮ ಇದರಲ್ಲಿ ಪಂಚಾಯತಿಗಳಲ್ಲಿ ಅಂದರೆ ತಪ್ಪಾಗ್ಲಾರ್ದು. ನಮ್ಗೆ ಏನು ಬೇಸರ ಗೊತ್ತಾ, ಇದು ಜಾನುವಾರುಗಳಿಗೆ ಅಂತ ಕಟ್ಟಿದ ಮೇಲೆ ಇದನ್ನ ಅದಕ್ಕೆ ಅಂತ ನೀರು ತುಂಬಿಸೋ ವ್ಯವಸ್ಥೆ ಫಸ್ಟ್ ಇರಬೇಕು. ಪೈಪ್ಲೈನ್ ಇಲ್ಲಿದ್ದು ನೀರು ಬರೋ, ಎಲ್ಲಿ ನೀರು ವ್ಯವಸ್ಥೆ ಪೈಪ್ಲೈನ್ ಬರುತ್ತೋ ಅಲ್ಲಿ ಕಟ್ಟಬೇಕು. ಇಲ್ಲಿ ಕಟ್ಟಿರೋದು ಚೆನ್ನಾಗಿದೆ, ಇಲ್ಲಿ ಜಾಗ ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಕಾಟಪ್ರಾಜಲು ಅಂತ ದೇವಸ್ಥಾನ ಇದೆ. ಎಲ್ಲ ದನಕರುಗಳು ಬಂದು ಇಲ್ಲಿ ಮಂದೆ ಕುತ್ಕೊಂಡು ಅವು ಮತ್ತೆ ನೀರು ಕುಡ್ಕೊಂಡು ಹೋಗೋದು ಇದು ಸಾಯಂಕಾಲ ಟೈಮಲ್ಲಿ. ಇದು ಅಷ್ಟು ಚೆನ್ನಾಗಿದೆ. ಯಾಕೆ ಸರ್ಕಾರ ದುಡ್ಡನ್ನು ಈ ರೀತಿ ದುರುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದು ನಮಗೆ ಪ್ರಶ್ನೆ ಆಗಿದೆ. ಯಾಕೆ ಇನ್ನೊಂದು ದೊಡ್ಡದು ಈ ಅವ್ಯವಸ್ಥೆ ಏನಿದೆ ಅಂತ ಹೇಳ್ತೀನಿ ನೋಡಿ. ಇದು ಕಟ್ಟಿದಾಗ ನೀರಿನ ಪೈಪು, ನೀರು ಬರೋ ಥರ ಪೈಪ್ ಇದ್ರೆ, ವ್ಯವಸ್ಥೆ ಇದ್ರೆ ಮಾತ್ರ ಕಟ್ಟಬೇಕು. ಯಾಕೆ ಇವ್ರಿಗೆ ನೀರಿನ ವ್ಯವಸ್ಥೆ ಪೈಪ್ ಇಲ್ಲ, ಆದ್ರೂ ಕೂಡ ಇಲ್ಲಿ ಕಟ್ಟಿ ಬಿಲ್ ಮಾಡ್ಕೊಂಡಿದ್ದಾರೆ? ಇದಕ್ಕೆ ಯಾಕೆ ಬಿಲ್ ಸ್ಯಾಂಕ್ಷನ್ ಮಾಡೋದಕ್ಕೆ ಇವರು ಪಂಚಾಯತಿ ಅಧಿಕಾರಿಗಳು ಬಿಟ್ಟಿದ್ದಾರೆ? ಯಾಕೆ ಬಿಡ್ಬೇಕು ಇಂಥದಕ್ಕೆಲ್ಲ? ನೋಡಪ್ಪ, ಅಲ್ಲಿ ಪೈಪ್ ಲೈನ್ ಇದ್ರೆ, ನೀರಲ್ಲಿ ವ್ಯವಸ್ಥೆ ಇದ್ರೆ ಮಾತ್ರ ನೀನು ಕಟ್ಟು, ಇಲ್ಲ ಅಂದ್ರೆ ನಾವು ಬಿಲ್ ಮಾಡಲ್ಲ ಅಂತ ಹೇಳ್ಬೇಕು. ಯಾಕೆ ನೀವು ಕೂಡ ಏನಾದರೂ ಪರ್ಸೆಂಟೇಜ್ ತಗೊಂಡು ಏನಾದರೂ ಈ ಥರ ಮಾಡ್ತೀರಾ? ಇದು ನಿಮ್ಗೆ ಸರಿ ಹೋಗತ್ತಾ ಹೋಗ್ಲಿ? ಯಾರೇ ಆಗಲಿ ಪಂಚಾಯತಿ ಅಧಿಕಾರಿಗಳಿಗೆ ನನ್ನ ಪ್ರಶ್ನೆ ಏನಂದ್ರೆ, ಇದು ಸರಿ ಹೋಗತ್ತಾ ಹೋಗ್ಲಿ? ನೀವು ನೋಡ್ತೀರಲ್ಲ, ಇಲ್ಲಿ ಬಂದು ಮಾಜರ್ ತಗೊಂಡು GPS ಮಾಡಿಕೊಂಡು ಇದೇ ನರೇಗಾದಲ್ಲಿ ಇದಕ್ಕೆ ಅವ್ರಿಗೆ ಇದು ಏನೋ ಒಂದು NMR ಏನೋ ಅಂತಾರೆ, ಅದೆಲ್ಲ ತಗೋ ಕೂಲಿ ಅದೇ ದುಡ್ಡೆಲ್ಲ ಅವ್ರಿಗೆ ಹಾಕಿ ಎಲ್ಲ ಮಾಡ್ತಾರೆ. ಅದೆಲ್ಲ ಸಂತೋಷನೇ. ಬಟ್ ಉಪಯೋಗಿಸೋದು ಯಾರು? ಇದು ಯಾಕೆ ಜನಕ್ಕೆ ಉಪಯೋಗ ಆಗ್ತಾ ಇಲ್ಲ? ಈ ಊರಿನ ಎಷ್ಟೋ ದನಕರುಗಳಿದೆ ಈ ಊರಲ್ಲಿ, ಅಪ್ಕೊಂಡೆ ಗ್ರಾಮದಲ್ಲಿ ಸುಮಾರು ದನಕರುಗಳಿದೆ. ಯಾವಾಗ್ಲೂ ಈ ಓಣಿಯಲ್ಲಿ ಓಡಾಡ್ತಾನೆ ಇರ್ತವೆ. ಅವ್ರು ಹೋಗಿ ಮನೆಯಲ್ಲಿ ಹೋಗಿ ನೀರು ಕುಡಿಸ್ತಾರೆ ಹೊರತು ಅದಕ್ಕೆ ಇದೊಂದು ಸೌಲಭ್ಯ ಮಾಡ್ಕೊಂಡಿಲ್ಲ. ಅದಕ್ಕೆ ಇದಕ್ಕೆ ಬಿಲ್ ಯಾಕೆ ಪಾಸ್ ಮಾಡಿದ್ರು ಅನ್ನೋದೇ ನಮ್ಮ ಪ್ರಶ್ನೆ ಆಗ್ತಾ ಇದೆ. ಉಪಯೋಗಕ್ಕೆ ಬಾರದೇ ಇರೋದು ಏನಕ್ಕೂ ಬೇಕಾಗಿಲ್ಲ ಅನ್ನೋದೇ ನಮ್ಮ ಈ ಗ್ರಾಮಸ್ಥರು ಕೂಡ ಹೇಳ್ತಾ ಇದ್ದಾರೆ. ಗ್ರಾಮಸ್ಥರಲ್ಲಿ ಕೂಡ ಒಂದೇನು ಬೇಸರದ ಮಾತಿದೆ. ಏನಪ್ಪಾ ಅಂದ್ರೆ, ಸರ್ ಇದು ಉಪಯೋಗಕ್ಕೆ ಬರ್ತಾ ಇಲ್ಲ ಸರ್, ಏನೇ ಸರ್ ಕಟ್ಟಿ ಬಿಲ್ ಮಾಡ್ಕೊಂಡ್ರು ಅಂತ ಅವರೇ ಪ್ರಶ್ನೆ ಕೇಳ್ತಾರೆ. ಅವ್ರನ್ನ ಯಾರೋ ಕಟ್ಟಿರೋರು ಅವ್ರಿಗೆ ಕೇಳಿದ್ರೆ, ಅಯ್ಯೋ ನೀನೇನ್ ಪಾಸಿಸಿದ್ದಿ ಹಾಗೆ ಹೀಗೆ ಅಂತ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ದಯವಿಟ್ಟು ಇಂಥ ಯಾವುದೇ ಆಗಲಿ ಸರ್ಕಾರದಿಂದ ಬರೋ ಯಾವುದೇ ನರೇಗಾದಿಂದ ಬಂದು ಬರೋಕೆ ಕೆಲಸಗಳನ್ನು ಮಾಡಿದಾಗ ಅದನ್ನು ದಯವಿಟ್ಟು ಅದು ವ್ಯವಸ್ಥೆವಾಗಿ ಸುವ್ಯವಸ್ಥಿತವಾಗಿ ಮಾಡಿ ಎಲ್ಲರಿಗೂ ಸೌಕರ್ಯ ಸೌಲಭ್ಯ ಒದಗಿಸ್ಕೊಡೋ ರೀತಿ ಇದ್ದರೆ ಮಾತ್ರ ಅದಕ್ಕೆ ಸ್ಯಾಂಕ್ಷನ್ ಮಾಡಬೇಕೇ ಹೊರತು ನಮ್ಮ ಇವರು ಪಂಚಾಯತಿ ಕಡೆಯಿಂದ ಸಿಬ್ಬಂದಿ ಇಂಥವೆಲ್ಲದಕ್ಕೆಲ್ಲ ಕೊಡಬಾರ್ದು. ಇದು ಈ ಥರ ಕೊಟ್ಟರೆ ಇದು ಸಿಬ್ಬಂದಿ ವೈಫಲ್ಯನೇ ಕಾರಣ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ನೋಡಿ, ಬಿರ್ಗ್ಬಿಟ್ಟಿರೋದು ನೋಡಿ, ಅವಾಗಲೇ 5-6 ವರ್ಷ ಇದು ಉಪಯೋಗಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಇದು. ಮತ್ತೆ ನವೀಕರಣ ಮಾಡ್ಬೋದು, ಪೈಪ್ ಲೈನ್ ಹಾಕ್ಸ್ಕೊಂಡು ಮಾಡ್ಬೋದು. ಇಲ್ಲಾಂದ್ರೆ ಇಲ್ಲಿ ಪೈಪ್ ಲೈನ್ ಬರಲ್ಲ ಅಂದ್ರೆ ಕಟ್ಟಬಾರ್ದು. ಇದು ಎಲ್ಲಿ ಪೈಪ್ ಲೈನ್ ಬರುತ್ತೋ ಅಲ್ಲಿ ಕಟ್ಟಬೇಕು ಇವರು. ಯಾಕೆ ಈ ರೀತಿ ಎಲ್ಲಾ ಊರುಗಳಲ್ಲಿ ಇದೇ ರೀತಿ ಯಾಕೆ ಮಾಡಕ್ ಹೋಗ್ತಾರೆ ನೋಡಿ. ಕೊನೆಯದಾಗಿ ನಾವು ಹೇಳ್ತೀವಿ ಅಧಿಕಾರಿಗಳಿಗೆ, ದಯವಿಟ್ಟು ಸಾರ್ ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತಾ ಇದ್ದೀನಿ, ಇಂಥ ಕೆಲಸಗಳಿಗೆ ನೀವು ಯಾವುದೇ ರೀತಿಯಾಗಿ ಆಸ್ಪದ ಕೊಡಬೇಡಿ. ಇನ್ನೊಂದು, ಅದು ಎಲ್ಲರಿಗೂ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬಂದ್ರೆ ಮಾತ್ರ ನೀವು ಅದನ್ನ ಬಿಲ್ ಪಾಸ್ ಮಾಡಿ ಸ್ಯಾಂಕ್ಷನ್ ಮಾಡಿ ಅವ್ರು ಹೋಗ್ಲಿ, ನಮ್ಗೆ ಸಂತೋಷನೇ. ನೀವು ದಯವಿಟ್ಟು ಇಂಥ ನಿಮ್ಮ ವೈಫಲ್ಯನೇ ಅಂತ ನಾನು ಹೇಳ್ತೀನಿ, ನಿಮ್ಮ ಅಧಿಕಾರಿಗಳ ವೈಫಲ್ಯನೇ ಇವರು ಕೆಲಸ ಮಾಡಿಸಿರೋದು ಇದು. ನೀವು ಸ್ಟ್ರಾಂಗ್ ಆಗಿದ್ದಿದ್ರೆ ಇಲ್ಲಿ ಪೈಪ್ ಲೈನ್ ಇದ್ರೆ ಮಾತ್ರ ನಾವು ಸ್ಯಾಂಕ್ಷನ್ ಮಾಡ್ತೀವಿ ನೀರಿನ ಜಾನುವಾರುಗಳಿಗೆ ನೀರಿನ ತೊಟ್ಟಿ ಎಂದಿದ್ರೆ ಅವತ್ತು ಅವ್ರು ಕಟ್ತಾ ಇರ್ಲಿಲ್ಲ. ನೀವ್ ಯಾಕೆ ನೀವು ಸ್ಯಾಂಕ್ಷನ್ ಮಾಡಿ ನೀವು ಬಿಲ್ ಪಾಸ್ ಮಾಡ್ಕೊಂತೀರಾ ಅನ್ನೋದು. ಧನ್ಯವಾದಗಳು.